ಬೀಳಗಿಗೆ ಕಾಂಗ್ರೆಸ್ ಲೋಕಸಭೆ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಭೇಟಿ. ಬೀಳಗಿ ತಾಲೂಕಿಗೆ ಇಂದು ಬಾಗಲಕೋಟೆ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಭೇಟಿ. ವಿವಿಧ ದೇವರುಗಳ ದರ್ಶನ ಪಡೆದು ನಂತರ ಬೀಳಗಿ ತಾಲೂಕಿನ ನಾಗರಾಳದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಉತ್ತಮ ಜನಪರ ಆಡಳಿತ ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ ಸಾಧ್ಯ. ರಾಜ್ಯ ಸರ್ಕಾರದ ಸಾಧನೆಗಳು ಬಾಗಲಕೋಟೆ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಶ್ರೀರಕ್ಷೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಜೊತೆಗೆ ಸಾರ್ವಜನಿಕರ ಅಭಿವೃದ್ಧಿ, ರಾಮರಾಜ್ಯದ ಆಡಳಿತ ನಿರ್ಮಾಣ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯವೆಂದರು. ವೀಣಾ ಕಾಶಪ್ಪನವರು ನಮ್ಮ ಅಕ್ಕ ಅವರು ಒಂದೇ ಕುಟುಂಬವಿದ್ದಂತೆ, ತಮ್ಮ ಸಮಸ್ಯೆಗಳನ್ನು ಕಾಂಗ್ರೆಸ್ ಪಕ್ಷದ ಹಿರಿಯರು ಬಗೆಹರಿಸುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈಗಾಗಲೇ ಬಾಗಲಕೋಟೆ ಲೋಕಸಭೆಯ ವಿವಿಧ ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ದು, ಹೀಗಾಗಿ ಬಾಗಲಕೋಟೆಯಲ್ಲಿ ಬದಲಾವಣೆಯ ಗಾಳಿ ಬೀಸುತ್ತಿದ್ದು, ಪ್ರತಿ ಗ್ರಾಮಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಉತ್ತಮವಾದ ಪ್ರತಿಕ್ರಿಯೆ ದೊರೆಯುತ್ತಿದ್ದು, ಈ ನಿಟ್ಟಿನಲ್ಲಿ ಬಾಗಲಕೋಟೆ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಗೆಲುವು ಖಚಿತವೆಂದರು. ಈ ಸಂದರ್ಭದಲ್ಲಿ ಶಾಸಕ ಜೆಟಿ ಪಾಟೀಲ್, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ರಾಜೇಂದ್ರ ದೇಶಪಾಂಡೆ, ಡಾಕ್ಟರ್ ಸಾಗಣ್ ತೆಕ್ಕಣ್ಣವರ್ ಸೇರಿದಂತೆ ನಾನಾ ಗಣ್ಯರು ಉಪಸ್ಥಿತರಿದ್ದರು. Riyaz Attar, JK news Kannada, Bilagi.
Congress ಪಕ್ಷ ಈ ಸರಿ ಏನು ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನಕ್ಕೆ ತಂದಿದೆ, ಅದು ಪ್ರತಿಯೊಬ್ಬ ಸಾಮಾನ್ಯ ಜನರಿಗೂ ಮುಟ್ಟಿದೆ. ಆ ಒಂದು ಕಾರಣದಿಂದ ಈ ಸರಿ ನಾವು ಭಾಳ ಭದ್ರ ಬುನಾದಿಯನ್ನು ಇಟ್ಕೊಂಡು ಎಲೆಕ್ಷನ್ ಹೋಗ್ತಾ ಇದ್ದೀವಿ.
ಮೇಡಮ್, ಗ್ಯಾರಂಟಿ ಜೊತೆ ಮತ್ತೆ ಯಾವ ಅಸ್ತ್ರಗಳಂತ ಉಪಯೋಗ ಮಾಡ್ತೀರಿ ಸರ್ ಚುನಾವಣೆ?
ಗ್ಯಾರಂಟಿ ಜೊತೆ ನಾವು ಕೆಲಸ ಮಾಡುವಂಥ ಅಸ್ತ್ರ, ಯಾಕಂತಂದರೆ ನಿರಂತರವಾಗಿ ಸತತವಾಗಿ 20 ವರ್ಷಗಳಿಂದ ಇಲ್ಲಿರುವಂತಹ ಏನು ಡೆವಲಪ್ಮೆಂಟಲ್ ವರ್ಕ್ಸ್ ಇದೆ, ಅಭಿವೃದ್ಧಿ ಕೆಲಸಗಳಿದೆ, ಅದು ಸ್ಥಗಿತವಾಗಿವೆ. ಸೊ ಅದಕ್ಕಾಗಿ ನಾನೇನಾದರೂ ಅಧಿಕಾರಕ್ಕೆ ಬಂದೆ ಅಂತಂದರೆ ನಾನು ಬಹಳ ಪ್ರಾಮಾಣಿಕತೆಯಿಂದ ಜನರ ಒಂದು ಕುಂದುಕೊರತೆಗಳನ್ನು ನಿವಾರಣೆ ಮಾಡೋದಕ್ಕೆ ಎಲ್ಲ ರೀತಿಯಿಂದ ನಾವು ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕಿಂತಲೂ ಹೆಚ್ಚಾಗಿ ಕ್ಷೇತ್ರದ ಅಭಿವೃದ್ಧಿ, ಸರ್ವಾಂಗೀಣ ಅಭಿವೃದ್ಧಿಗೆ ನಾವು ಬಹಳ ಎಲ್ಲ ಕಾಂಗ್ರೆಸ್ ಪಕ್ಷದ
ಮೇಡಮ್, ಟಿಕೆಟ್ ವಂಚಿತ ವೀಣಾ ಕಾಶಪ್ಪನವರು ಕೂಡ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳ್ತಿರೋ ಅಂತಕ್ಕಂಥ ಮಾತು ಕೇಳಿ ಬರ್ತೈತಿ. ಅದನ್ನ ಯಾವ ರೀತಿ ಶಮನ ಮಾಡ್ತೀರಿ ಅಥವಾ ಅದನ್ನ ಯಾವ ರೀತಿ ಎದುರು ತಾವು ಫೇಸ್ ಮಾಡ್ತೀರಿ ಮೇಡಮ್?
ಸರ್, ಯಾವುದೇ ಕುಟುಂಬ ಇತ್ತಂದ್ರೂ ಅದರಲ್ಲಿ ಭಿನ್ನಾಭಿಪ್ರಾಯ ಭಾಳ ಸಹಜ. ಒಂದು 6 ಮಂದಿ ಅಣ್ತಂಬ್ರಿದ್ರೆ ಅವರೊಳಗೆ ಜಗಳ ಆಗ್ತಾವೆ, ಲಕ್ಷಾಂತರ ಗಟ್ಟಲೆ ಪಕ್ಷಕ್ಕಿದ್ದರೆ ಅದರೊಳಗೆ ಹೆಂಗೆ ಸಮಸ್ಯೆಗಳು ಬರಲ್ಲ ಅಂತ ಅನ್ಕೊಂತೀನಿ. ಸೊ ಅದು ಒಂದು ಚಿಕ್ಕ ಸಮಸ್ಯೆ, ಅದು ನಮ್ಮ ಪಕ್ಷದ ಸಮಸ್ಯೆ, ಪಕ್ಷದ ವರಿಷ್ಠರು ಅದನ್ನು ಬಗೆಹರಿಸ್ತಾರೆ ಅನ್ನೋದು ನನ್ನ ನಂಬಿಕೆ ಇದೆ. ನಾವೆಲ್ಲರೂ ಒಗ್ಗಟ್ಟಿನಿಂದಲೇ ಎಲೆಕ್ಷನ್ ಎದುರಿಸ್ತೀವಿ ಅನ್ನೋದು ನನಗೆ ನನ್ನ ಪೂರ್ಣ ಭರವಸೆ.
ಮೇಡಮ್, ಕೋಟೆನಾಡು ಬಾಗಲಕೋಟೆಯಲ್ಲಿ ಸತತ 20 ವರ್ಷಗಳವರೆಗೆ ಸಂಸದ PC ಗದ್ದಿಗೌಡರು ಕೂಡ ರಾಜ್ಯಭಾರ ಮಾಡಿದ್ದಾರೆ. ಅವ್ರ ಬಗ್ಗೆ ಈ ಸಲ ತಾವೇನು ಹೇಳ್ತೀರಿ?
ಸರ್, ಅವರು ಭಾಳ ಒಳ್ಳೆಯವರು, ಅವರು ನಮ್ಮ ಹಿರಿಯರು. ಮುಂಬರುವಂತಹ ಚುನಾವಣೆಯಲ್ಲಿ ನಾನು ಅವರಂತ ಅಷ್ಟೇ ಅಲ್ಲ, 20 ವರ್ಷಗಳಲ್ಲಿ ಕ್ಷೇತ್ರಕ್ಕೆ ಏನು ಅಭಿವೃದ್ಧಿ ಆಗಿದೆ ಅನ್ನುವಂತಹ ಒಂದೇ ಒಂದು ಪ್ರಶ್ನೆನೇ ಇಟ್ಕೊಂಡು ನಾವು ಎಲೆಕ್ಷನ್ ಎದುರಿಸ್ತೀವಿ. ಈ ಮುಂಬರುವಂತಹ 5 ವರ್ಷದಲ್ಲಿ ನಾವು ಏನು ಜನರಿಗೋಸ್ಕರ ಕೆಲಸ ಮಾಡ್ತೀವಿ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಎತ್ತನು ಕೂಡ ನಾವು ಎಲೆಕ್ಷನ್ ಹೋಗ್ತೀವಿ.
ಮೇಡಮ್, ಅವರು ಅಕಸ್ಮಾತ್ ತಾವು ಆಯ್ಕೆ ಆದರೆ ತಮ್ಮ ತವರು ಕ್ಷೇತ್ರಕ್ಕೆ ವಿಶೇಷವಾದಂಥ ಕೊಡುಗೆ ಏನು ಮಾಡಬೇಕು ಅನ್ನೋ ವಿಚಾರ ಮಾಡ್ಕೊಂಡಿದ್ರೆ?
ಅಭಿವೃದ್ಧಿ ಕೆಲಸಗಳ್ರಿ ಸರ್, ನಾವೇನು ಮಾಡಿದ್ದೀವಿ ಅಂತಂದ್ರೆ ಪ್ರತಿಯೊಂದು ಮತಕ್ಷೇತ್ರಕ್ಕೆ ತಮ್ಮದೇ ಆದಂತಹ ಒಂದು ಇಂಡಿವಿಜುವಲ್ ಮ್ಯಾನಿಫೆಸ್ಟೋ. ನಾನು MP ಆಗಿ ವಿಪಕ್ಷದಲ್ಲೇ ಕುಂದಿರಲಿ ಅಥವಾ ಅಧಿಕಾರದಲ್ಲಿ, ಇದು ಅಧಿಕಾರದಲ್ಲಿ ಸರ್ಕಾರದಲ್ಲೇ ಕೂತ್ಕೊಳ್ಳಿ, ನಾನು ಜನರಿಗೋಸ್ಕರ ಏನು ಕೆಲಸಗಳನ್ನು ಆ್ಯಸ್ ಅನ್ MP ನಾನು ಏನು ಕೆಲಸಗಳನ್ನು ಪ್ರತಿಯೊಂದು ಕ್ಷೇತ್ರಕ್ಕೆ ವಿಭಿನ್ನವಾಗಿ, ಅಂದರೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಫಾರ್ ಎಕ್ಸಾಂಪಲ್ ಇವಾಗ ಬೀಳಗಿ ನಾನೇನು ಪ್ರತ್ಯೇಕವಾಗಿ ನನ್ನ ಕೊಡುಗೆ ಮುಂದಿನ 5 ವರ್ಷಕ್ಕೆ ಏನಿರುತ್ತೆ ಅಂತ ನಾವು ಒಂದು ಪ್ರತ್ಯೇಕ ಮ್ಯಾನಿಫೆಸ್ಟೋನ ಹೊರಡಿಸ್ತೀವಿ ಸರ್.
ಮೇಡಮ್, ಈ ಸಾರಿ ರಾಷ್ಟ್ರ ಮಟ್ಟದಲ್ಲಿ ರಾಮಾಸ್ತ್ರ ಮತ್ತು ಮೋದಿ ಜಪ ನಡೆಯಬಹುದೇ?
ಇಲ್ಲ ಸರ್, ಈ ಸರಿ ರಾಮರಾಜ್ಯ ನಡೆಯುತ್ತೆ. ರಾಮರಾಜ್ಯದಲ್ಲಿ ಎಲ್ಲರೂ ಒಳ್ಳೆಯವರು, ಎಲ್ಲರೂ ಸಮಾನರು, ಎಲ್ಲರಿಗೂ ಕೂಡ ನ್ಯಾಯ ಸಿಗುವಂತಹ ಒಂದು ರಾಜ್ಯವನ್ನು ನಾವು ನಿರ್ಮಾಣ ಮಾಡ್ತೀವಿ ಸರ್.
ಮೇಡಮ್ ಅವರು ಈಗಾಗಲೇ ತಾವು ಕ್ಷೇತ್ರ ತುಂಬ ಅಲೆಯಾಡಕತ್ತೀರಿ, ಒಂದು ವ್ಯಾಪಕವಾದಂಥ ಪ್ರಚಾರ ಕೈಗೊಂಡಿದ್ರಿ, ಅಲ್ಲೇ ಯಾವ ರೀತಿ ಒಂದು ಸಾರ್ವಜನಿಕವಾಗಿ ತಮಗೆ?
ಅಲ್ಲೇ ಯಾವತ್ತಿದ್ರೂ ಕೂಡ ಇಲ್ಲಿರುವಂತಹ ಒಂದು ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಇರುತ್ತೆ ಸರ್. ಅಲ್ಲೇ ಯಾವತ್ತಿದ್ರೂ ಕೂಡ ಸಾಮಾನ್ಯ ಜನರ ಜಯದಗೋಸ್ಕರ ಇರುತ್ತೆ. ಅಲ್ಲೇ ಯಾವತ್ತಿದ್ರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತರ ಹಾಗೂ ನಾಯಕರ ಒಂದು ಪಡೆಯ ಪರಿಶ್ರಮವನ್ನು ಸಫಲ ಮಾಡುವಂತ ಇರುತ್ತೆ ಅಂತ ನಾನು ನಂಬಿದ್ದೀನಿ sir.
Single room, double room, AC, non AC ಸೌಲಭ್ಯ ಹೊಂದಿರುವ ನೀಲಕಂಠೇಶ್ವರ ಲಾಡ್ಜ್ ಇದೀಗ ನಿಮ್ಮ ಹುಣಸಗಿಯಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಬಳಿ ಕಾಂಪ್ಲೆಕ್ಸ್, ಸಿನಿಮಾ ಟಾಕೀಸ್ ಎದುರುಗಡೆ, ಬಸ್ ನಿಲ್ದಾಣ ಹತ್ತಿರ, ಹುಣಸಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9325751141 ಅಥವಾ 6362638988.